ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಿಷಯ ಶರಣರ ಪ್ರಕಾರ ಕಾಯಕ ಎಂದರೇನು? ನೋಡಿ, ಬಸವ ಧರ್ಮದಲ್ಲಿ ಬರುವ ಕಾಯಕವು ಕೇವಲ ಶ್ರದ್ಧೆಯಿಂದ ಮಾಡುವ ಕೆಲಸ ಮಾತ್ರವಲ್ಲ, ಅದಕ್ಕೆ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಮುಖಗಳು ಇವೆ. ಕಾಯದಿಂದ ಅಂದರೆ ಶರೀರದಿಂದ ಮಾಡುವ ದುಡಿಮೆ ಎಂದು ಕಾಯಕ ಪದದ ವಾಚ್ಯಾರ್ಥ ಉಂಟಾದರೆ ಲಕ್ಷ್ಯಾರ್ಥ ಬಹಳ ಆಳವಾಗಿದೆ. ಕಾಯಕವೆಂದರೆ ಕೇವಲ ದುಡಿತವಲ್ಲ. ಕಾಯಕ ಎಂದರೆ ಕೇವಲ ಶರೀರವನ್ನು ತೊಡಗಿಸಿ ಕಾಟಾಚಾರಕ್ಕೆ ಮಾಡುವ ಯಾಂತ್ರಿಕ ದುಡಿತವಲ್ಲ. ತಾನು ಮಾಡುವ ಕಾಯಕದಲ್ಲಿ ಸಂತೋಷ, ಸಂತೃಪ್ತಿಯನ್ನು ವ್ಯಕ್ತಿಯು ಪಡೆಯದಿದ್ದರೆ ಅದು ದುಡಿತವೇ ವಿನಃ ಕಾಯಕವಲ್ಲ. ವಾಚಕದಲ್ಲಿ ಏನಾದರೂ ಅರ್ಥ, ಶೈಲಿ, ಸುಸಂಬದ್ಧತೆ ಬೆರೆತಾಗ ಮಾತ್ರ ಅದು ಸಾಹಿತ್ಯವಾಗುತ್ತದೆ. ಸಾಹಿತ್ಯವಾಗುವಂತೆ ಗೀಚಿದರಲ್ಲಿ ಅರ್ಥ, ಭಾವ ಭಾವಾಭಿವ್ಯಕ್ತಿ ಇದ್ದಾಗ ಅದು ಕಲೆಯಾಗುವಂತೆ ಮಾಡುವ ಕೆಲಸದಲ್ಲಿ ಶ್ರದ್ಧೆ, ನೀತಿವಂತಿಕೆ, ಕುಶಲತೆ ಮತ್ತು ದೈವಿ ಶರಣಾಗತಿ ಇದ್ದಾಗ ಮಾತ್ರ ಅದು ಕಾಯಕ ಎನಿಸಿಕೊಳ್ಳುವುದು. ಕರ್ಮ, ಕ್ರಿಯೆ, ಕಾಯಕ. ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡುತ್ತಾ ಹೋದಂತೆ ಇದು ಕಾಯಕಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ನೀಡುವ ಧರ್ಮವಂತಿಕೆಯನ್ನು ಪ್ರತಿಪಾದಿಸುವುದನ್ನು ಕಾಣಬಹುದು. ಆಧ್ಯಾತ್ಮ ಜೀವಿಗಳು ಲೋಕದ ಗೊಡವೆಯನ್ನು ಕಟ್ಟಿಕೊಳ್ಳಬಾರದು, ಸದಾ ದೇವರ ಧ್ಯಾನದಲ್ಲಿ ತಲ್ಲೀನರಾಗಿ ಇರಬೇಕು ಎಂಬ ಕಲ್ಪನೆಯನ್ನು ಶರಣರು ಹುಸಿಗೊಳಿಸಿದರು. ವ್ರತ ತಪ್ಪಲು ಸೈರೈಸಬಹುದು, ಕಾಯಕ ತಪ್ಪಲು ಸೈರೈಸಲಾಗದು. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದಿದ್ದು ಕಾಯಕವಲ್ಲ ಎಂಬ ವಚನೋಕ್ತಿಗಳ ಪ್ರಕಾರ ಪೂಜೆ, ಜಪ, ಧ್ಯಾನ ಮುಂತಾದ ವ್ರತ ತಪ್ಪಿದಾಗ ಸೈರೈಸಬಹುದು. ಕಾಯಕವು ತಪ್ಪಿದರೆ ಸೈರೈಸಲಾಗದಂತೆ. ಏಕೆಂದರೆ ವ್ರತವು ವೈಯಕ್ತಿಕ ಆತ್ಮೋದ್ಧಾರಕ್ಕೆ ಸಹಾಯಕ, ಕಾಯಕವು ಸಮಷ್ಟಿಯೋದ್ಧಾರ. ಸೂತ್ರ ಆಧ್ಯಾತ್ಮಿಕ ಸಾಧನೆ ಲಕ್ಷಣ. ಶರೀರ ಶ್ರಮವಿಲ್ಲದೆ ಕೇವಲ ಪೂಜೆ ಧ್ಯಾನಗಳಲ್ಲಿರುವುದು ಎಂಬ ನಂಬಿಕೆ ಬಹುಜನರದಾದರೆ ಕೃತ್ಯ ಕಾಯಕವಿಲ್ಲದವರು ಭಕ್ತರೇ ಅಲ್ಲ ಎಂಬುದು ಬಸವಧರ್ಮದ ಘೋಷಣೆ.
ಕಾಯಕವಳಿದ ಠಾವಿನಲ್ಲಿ ಜೀವನ ಸುಳಿವುಂಟೆ, ದಾಸೋಹವಳಿದ ಠಾವಿನಲ್ಲಿ ದೇವರ ಕೃಪೆ ಉಂಟೆ. ಕಾಯಕ ದಾಸೋಹಗಳು ಕೂಡಿದಲ್ಲಿ ಅದೇ ಶಿವೈಕ್ಯವು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದಲ್ಲಿ. ಎಲ್ಲಿ ಕಾಯಕವಿರುವುದಿಲ್ಲವೋ ಅಲ್ಲಿ ಜೀವಂತಿಕೆ ಇರದು. ಎಲ್ಲಿ ದಾಸೋಹ ಅಂದರೆ ಸಮಷ್ಟಿ ಹಿತಚಿಂತನೆ ಇರೋದೋ ಅಲ್ಲಿ ದೈವ ದೇವರ ಕೃಪೆ ಇರದು. ಕಾಯಕ ದಾಸೋಹ ನೆಲೆಸಿರುವ ನಿಜವಾದ ಧರ್ಮವಂತಿಕೆ. ಕರ್ಮವೂ ಅಲ್ಲದ ಕಾಯಕ ತತ್ವವು ಇನ್ನೊಬ್ಬರಿಗೆ ಏನನ್ನೂ ಮಾಡದು. ಕ್ರಿಯೆ ತನಗೆ ಮತ್ತು ಇತರರಿಗೆ ಉಭಯತರಿಗೂ ಹಿತವನ್ನು ಉಂಟು ಮಾಡುವುದು ಕಾಯಕ. ಈ ವ್ಯಾಖ್ಯಾನಕ್ಕೆ ನಮಗೆ ಕೆಲವು ವಚನೋಕ್ತಿಗಳಲ್ಲಿ ಆಧಾರ ದೊರೆಯುತ್ತದೆ. ಹಮ್ಮಿನ ಭಕ್ತಿ ಕರ್ಮಕ್ಕೆ ಮೊದಲು ಎಂಬ ಬಸವವಾಣಿಯಲ್ಲಿ ಕರ್ಮ ಎಂದರೆ ಪಾಪ ಎಂಬುದಾಗಿ ಧ್ವನಿತವಾಗಿದೆ. ಧರ್ಮಿಗೊಂದು ಚಿಂತೆ ಕರ್ಮಿಗೊಂದು ಚಿಂತೆ ಎಂಬ ಅಕ್ಕನ ಅಮರವಾಣಿಯಲ್ಲಿ ಧರ್ಮಕ್ಕೆ ವಿರುದ್ಧವಾಗಿ ಪಾಪಮಯ ಕೆಲಸ ಮಾಡುವವನು ಕರ್ಮಿ ಎಂದಾಯಿತು. ಪ್ರತಿಯೊಂದು ಚಟುವಟಿಕೆಯು ಕರ್ಮ ಕ್ರಿಯೆ ಕಾಯಕವಾಗಬಲ್ಲದು. ಹೋಗುವುದು ಎಂಬ ಕ್ರಿಯೆಯನ್ನು ತೆಗೆದುಕೊಳ್ಳೋಣ. ಹೋಗುವುದು ಕುಡಿಯಲು ಸೆರೆ ಸೆರೆಯ ಅಂಗಡಿಗೆ ಹೋಗುವುದು ಕರ್ಮ. ವಾಯು ಸೇವನೆಗೆ ಉದ್ಯಾನಕ್ಕೆ ಹೋಗುವುದು ಕ್ರಿಯೆ. ಕಚೇರಿ ಕೆಲಸ ಮಾಡಲು ಹೋಗುವುದು ಕಾಯಕ. ಎರಡನೇದಾಗಿ ಮಾತನಾಡುವುದು. ಅನ್ಯರನ್ನು ನಿಂದಿಸಿ ಆಡಿಕೊಳ್ಳುತ್ತಾ ಮಾತನಾಡುವುದು ಕರ್ಮ. ತನ್ನ ಪಾಡಿಗೆ ತಾನು ಜೋರಾಗಿ ಓದುವುದು ಕ್ರಿಯೆ. ಸಾಮಾನ್ಯವಾದ ವ್ಯಾವಹಾರಿಕ ಮಾತುಗಳನ್ನಾಡುವುದು ಕ್ರಿಯೆ. ಶಿಕ್ಷಕರು ತರಗತಿಯಲ್ಲಿ ಪಾಠ ಮಾಡುವುದು ಕಾಯಕ. ಪ್ರವಚನಕಾರರು ವೇದಿಕೆಯ ಮೇಲೆ ಮೇಲಿಂದ ಬೋಧನೆ ಮಾಡುವುದು ಕಾಯಕ. ಮೂರನೇದಾಗಿ ಬರೆಯುವುದು. ಅಶ್ಲೀಲವಾದ ಪತ್ರಗಳನ್ನು ಅನ್ಯರನ್ನು ಬೆದರಿಸುವ ಬೆದರಿಸುವ ಬರಹ ಬರೆಯುವುದು ಕರ್ಮ. ತನ್ನ ಪತ್ನಿಗೆ ಪ್ರೇಮ ಪತ್ರವನ್ನು ಬರೆಯುವುದು ಕ್ರಿಯೆ. ಆಫೀಸಿನಲ್ಲಿ ಕುಳಿತು ವೃತ್ತಿಗೆ ಸಂಬಂಧಿಸಿದ ಪತ್ರ ಬರೆಯುವುದು ಕಾಯಕ. ಶಾಲೆಯಲ್ಲಿ ವಿದ್ಯಾರ್ಥಿಯ ಚಿನ್ ಬೆಂಚಿನ ಮೇಲೆ ಪುಸ್ತಕದಲ್ಲಿ ಗೀಚುವುದು ಕರ್ಮ. ಶಿಕ್ಷಕರು ಹಲಗೆಯ ಮೇಲೆ ಬರೆಯುವುದನ್ನು ಬರೆ ಬರೆದುಕೊಳ್ಳುವುದು ಕ್ರಿಯೆ. ಶಿಕ್ಷಕನು ಹಲಗೆಯ ಮೇಲೆ ಬರೆಯುವುದು ಕಾಯಕ. ಮೂರನೇದಾಗಿ ನಾಲ್ಕನೇದಾಗಿ ಬೇಡುವುದು. ದುಡಿಯಲಾರದೆ ಸೋಮಾರಿತನದಿಂದ ಬೇಡುವುದು ಕರ್ಮ. ದುಡಿಯಲಾರದೆ ನಿಸ್ಸಹಾಯಕತೆಯಿಂದ ಬೇಡುವುದು ಕ್ರಿಯೆ. ದುಡಿಯುವ ಸಾಮರ್ಥ್ಯವಿದ್ದರೂ ಸಮಾಜ ಸೇವೆಗೆ ಬೇಡುವುದು ಕಾಯಕ.
ದುಶ್ಚಟ ದುರ್ಗ ದುರ್ಗುಣಗಳ ಪೂರೈಕೆಗಾಗಿ ಹಣ ಸಂಗ್ರಹಣೆ ಕಾಯಕ. ಹೀಗೆ ಸರ್ವರಿಗೂ ಅಹಿತವಾದದ್ದು ಕರ್ಮ, ತನಗೆ ಮಾತ್ರ ಹಿತ ಮಾಡುವುದು ಕ್ರಿಯೆ. ಸ್ವಹಿತೆ ಪರಹಿತೆ ಎರಡನ್ನು ಸಾಧಿಸುವುದು ಕಾಯಕ. ಇಲ್ಲಿ ಒಂದು ಎಚ್ಚರಿಕೆಯನ್ನು ಗುರುಬಸವಣ್ಣನವರು ಇಟ್ಟಿದ್ದಾರೆ. ಯಾವನಾದನೊಬ್ಬ ವ್ಯಕ್ತಿ ತನ್ನ ಹೆಂಡತಿ ಮಕ್ಕಳ ಪಾಲನೆ ಪೋಷಣೆಗಾಗಿ ಹಣ ಸಂಗ್ರಹ ಮಾಡುತ್ತಿದ್ದರೆ ಅದನ್ನು ಪ್ರಾಮಾಣಿಕವಾಗಿ ಹೇಳಬೇಕು. ಹಾಗಲ್ಲದೆ ಲಿಂಗ ಜಂಗಮದ ಹೆಸರಿನಲ್ಲಿ ಸಂಗ್ರಹಿಸಿ ತನ್ನ ಕುಟುಂಬ ಪೋಷಣೆಗೆ ಬಳಸಬಾರದು. ಲಿಂಗ ಜಂಗಮದ ಹೆಸರಿನಿಂದ ಕಾಯಕ ಮಾಡಿ ಗುರುಚರಕ್ಕೆ ವಹಿಸಿ ತಂದೆ ತಾಯಿ ಬಂಧು ಬಳಗ ಹೆಂಡಿರು ಮಕ್ಕಳು ಒಡಹುಟ್ಟಿದವರೆಂದು ಸಮಸ್ತ ಪದಾರ್ಥವ ಭಾಗ ಮಾಡ ಮಾಡುವವನೊಬ್ಬ ಭಕ್ತದ್ರೋಹಿ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.